ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಮೊದಲ ಬಾರಿ ನಮ್ಮ YouTube channel First KPSCಗೆ ಭೇಟಿ ನೀಡಿದ್ದರೆ ದಯಮಾಡಿ ತಾವರು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನಮ್ಮ ಚಾನಲ್ನ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತೇಳಿದರೆ, ಅನುದಾನಿತ ಪ್ರೌಢಶಾಲೆ ಬೆಳಗಾವಿಯಲ್ಲಿ ಸಹ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಧಿಸೂಚನೆ ಆಗಿದೆ. ಸೊ ನೋಡಿ ಇಲ್ಲಿ ಸ್ನೇಹಿತರೆ, ಬೆಳಗಾವಿಯಲ್ಲಿ ಯಾವ ಶಾಲೆಯಲ್ಲಿ, ಯಾವ ಅನುದಾನಿತ ಶಾಲೆಯಲ್ಲಿ ಸಹ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದಾರಪ್ಪ ಅಂತೇಳಿದರೆ, ಸೌತ್ ಇಂಡಿಯಾ ರೀಜನಲ್ ಕಾನ್ಫರೆನ್ಸ್ ಅಂಥೇಳಿ ಮೆಥೋಡಿಸ್ಟ್ ಎಜುಕೇಷನ್ ಸೊಸೈಟಿ ಅಂಥೇಳಿ ಇವರ ಆಶ್ರಯದಲ್ಲಿರ್ತಕ್ಕಂಥ ಅನುದಾನಿತ ಶಾಲೆಯಲ್ಲಿ DDPI ಆಫೀಸರವರ ಒಂದು ಆದೇಶದ ಮೇರೆಗೆ ಈ ನೋಟಿಫಿಕೇಷನ್ನ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲಿ ಪ್ರಮುಖವಾಗಿ ಕನ್ನಡ ಪ್ರೌಢಶಾಲೆ ಬೆಳಗಾವಿ, ಇಲ್ಲಿ ಬಂದುಬಿಟ್ಟು ಸಹ ಶಿಕ್ಷಕರು ವಿಜ್ಞಾನ ವಿಭಾಗದಲ್ಲಿ CBZದವರಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಅದು ಜನರಲ್ದವ್ರಿಗೆ ಯಾರು ಬೇಕಾದರೂ ಫೈಟ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವನಿತಾ ವಿದ್ಯಾಲಯ ಕನ್ನಡ ಮತ್ತು ಮರಾಠಿ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ, ಅಲ್ಲಿ ಯಾವ್ಯಾವ ಶಿಕ್ಷಕರ ಹುದ್ದೆ ಖಾಲಿ ಇದೆಯಪ್ಪ ಅಂತೇಳಿದರೆ, ದೈಹಿಕ ಶಿಕ್ಷಕರು ಒಂದು ಹುದ್ದೆ, ಹಿಂದಿ ಭಾಷಾ ಶಿಕ್ಷಕರು ಒಂದು, ನಂತರ ಸಹ ಶಿಕ್ಷಕರು ಸಮಾಜ ವಿಜ್ಞಾನ. ಇದು ಮರಾಠಿ ಮೀಡಿಯಮ್ ಸ್ಕೂಲ್ ಸ್ನೇಹಿತರೆ, ಮರಾಠಿ ಮೀಡಿಯಮ್ ಸ್ಕೂಲಲ್ಲಿ ಸಹ ಶಿಕ್ಷಕರು ಸಮಾಜ ವಿಜ್ಞಾನ ಒಂದು ಬೇಕಾಗಿದೆ. ಸೊ ಇದು ಮತೀಯ ಅಲ್ಪಸಂಖ್ಯಾತರ ಶಾಲೆ ಆಗಿರೋದ್ರಿಂದ ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಬೇಸಿಕ್ ಸ್ಯಾಲ್ರಿ 33,450 ಇದೆ. 33,450 ಎಲ್ರಿಗೂ ಸಹ ಶಿಕ್ಷಕರಿಗೆ ಇಷ್ಟಿದೆ ಬೇಸಿಕ್ ಸ್ಯಾಲ್ರಿ. ಇವಾಗ ಪ್ರೆಸೆಂಟ್ 7th pay apply ಆಗಿಲ್ಲ ಇನ್ನು. ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂತೇಳಿದರೆ, ಅಭ್ಯರ್ಥಿಗಳು ದೃಢೀಕೃತ ದಾಖಲೆಗಳನ್ನೊಳಗೊಂಡ ಪೂರ್ಣ ಅರ್ಜಿಯನ್ನು 3,000 ರೂಗಳ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನ ಡಿಮಾಂಡ್ ಡ್ರಾಫ್ಟ್ 3,000 ನೋಡಿರಿ ಸ್ನೇಹಿತರೆ, DD 3,000 ರೂಪಾಯಿ ತೆಗ್ಸ್ಬೇಕು ನೀವು. ಯಾವ ಅಡ್ರೆಸ್ಸಿಗಂದರೆ ಪ್ರಾಚಾರ್ಯರು ಶರ್ಮನ್ ಕನ್ನಡ ಪ್ರೌಢಶಾಲೆ, ಮೆಥಡಿಸ್ಟ್ ಚರ್ಚ್ ಕಾಂಪೌಂಡು, ಬೆಳಗಾವಿ. ಈ ಅಡ್ರೆಸ್ಸಿಗೆ ಬೆಳಗಾವಿ ಹಾಗೂ ಬೆಳಗಾವಿ, ನಂತರ ಬೆಳಗಾವಿ ಹಾಗೂ ಪ್ರಾಚಾರ್ಯರು ಇದು ಅದು ಅವು ಇವ್ರದ್ದಾಯಿತು ಫಸ್ಟು, ಯಾವುದು ಶರ್ಮನ್ ಶಾಲೆದಾಯ್ತು ಇದು. ನೆಕ್ಸ್ಟು ಪ್ರಾಚಾರ್ಯರು ಕೆಳಗಡೆ ದೈಹಿಕ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು, ಸಹ ಶಿಕ್ಷಕರೆಲ್ಲ ಇದಕ್ಕೆ ಇವರಿಗೆ ಮುಖ್ಯವಾಗಿ ನೋಡಿರಿ, ಪ್ರಾಚಾರ್ಯರು ಕನ್ನಡ ವನಿತಾ ಕನ್ನಡ ಮತ್ತು ಮರಾಠಿ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ, ಇವರ ಹೆಸರಿನಲ್ಲಿ ಕೂಡ ನೀವು ಅಂಚೆ ಮೂಲಕ 22/8/2028 20, ಸಾರಿ 22/8/2024 ಇಷ್ಟು ಈ ದಿನಾಂಕದೊಳಗಡೆ ನೀವು ಅಲ್ಲಿ DDಯನ್ನು ತೆಗೆಸಿ ನಿಮ್ಮ ಅರ್ಜಿಯನ್ನು ಫಿಲ್ಪ್ ಮಾಡಿ ನೀವು ಅಲ್ಲಿ ಕಳಿಸ್ಕೊಡ್ಬೇಕು. ಅಭ್ಯರ್ಥಿಗಳು ಅಗತ್ಯ ದಾಖಲೆಗಳೊಂದಿಗೆ ಆಡಳಿತ ಮಂಡಳಿಗೆ ಸಲ್ಲಿಸಿರುವ ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಬೆಳಗಾವಿ ಇವರಿಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಸೊ ನಿಮಗೆ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋ, ನನ್ನ ಹಿಂದಿನ ವಿಡಿಯೋನ ನೀವು ನೋಡೋದಾದರೆ ನಿಮಗೆ ಇನ್ಫಾರ್ಮೇಷನ್ ಪಕ್ಕಾ ಸಿಗುತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ ನಾವು ಯಾವ ಯಾವ ಥರ ಅನುದಾನಿತ ಪ್ರೌಢಶಾಲೆ ಒಳಗೆ ಅರ್ಜಿನ ಸಲ್ಲಿಸಬೇಕು, ಯಾವ ಥರ ಅರ್ಜಿಗಳನ್ನು ತಗೋಬೇಕು, ಯಾವ ಥರ ಅರ್ಜಿನ ತುಂಬಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಹಾಕಬೇಕು, DD ಯಾವ ರೀತಿ ತೆಗೆಸ್ಬೇಕು ಅನ್ನೋದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೀನಿ. ತಾವುಗಳೆಲ್ಲರೂ ಅದನ್ನು ನೋಡಿ, ಪ್ಲೇಲಿಸ್ಟಲ್ಲಿದೆ ಅದು ವಿಡಿಯೋ, 20 ನಿಮಿಷದ ವಿಡಿಯೋ ಅದು, ಅದನ್ನು ನೋಡಿ ಸಂಪೂರ್ಣವಾಗಿ. ಆ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ಸ್ ಎಲ್ಲ ಕೊಟ್ಟಿದ್ದೀನಿ. ಆ ವಿಡಿಯೋನ ನೋಡಿ ಯಾರಿಗೆಲ್ಲರಿಗೂ ಆಸಕ್ತಿ ಇದೆಯೋ, ಬೆಳಗಾವಿಯಲ್ಲಿ, ಬೆಳಗಾವಿ ಸುತ್ತಮುತ್ತದಲ್ಲಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ನೋಡಿ, ಹಿಂದಿ ದೈಹಿಕ ಶಿಕ್ಷಕರು, BPEd ಶಿಕ್ಷಕರು ಒಬ್ಬರು, ಹಿಂದಿ ಭಾಷೆ ಶಿಕ್ಷಕರು ಒಬ್ಬರು, ನಂತರ ಸಹ ಶಿಕ್ಷಕರು ಸಮಾಜ ವಿಜ್ಞಾನ, ಈ ಹುದ್ದೆಗಳಿಗೆ ತಾವುಗಳು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಅದೇ ರೀತಿ ಒಳಗಡೆ ನೋಡಿ, ಇಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಯಾರಿಗಾದರೂ ಬೇಕಾದಲ್ಲಿ ಈ ಅಡ್ರೆಸ್ಸಿಗೆ ನೋಡಿರಿ, ಈ ಅಡ್ರೆಸ್ ಇದೆಯಲ್ಲ, ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರಲ್ಲ, ಈ ಫೋನ್ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ಕೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ತಾವೆಲ್ಲರೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಯಾಕಂದರೆ ಯಾರಾದರೂ ಈ ಹುದ್ದೆಗಳಿಗೆ ಅವಶ್ಯಕತೆ ಇರೋರು ಹೋಗಿ ಸೇರ್ಕೊಂತಾರೆ. ಯಾಕಂದರೆ ನಮ್ಮಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗಬೇಕಲ್ವ. ಸೊ ಅದರಿಂದ ಆ ಉದ್ದೇಶದಿಂದ ನಾನು ನಿಮ್ಮೆಲ್ಲರಿಗೂ ಸಹಾಯವಾಗಲಿ ಅಂಥೇಳಿ ಸಾಕಷ್ಟು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ಗಳನ್ನು ತೆಗೆದುಕೊಂಡು ತಮ್ಮೆಲ್ಲರ ಮುಂದೆ ಇಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಏನೋ ನಿಮ್ಮ ಸರ್ಕಾರಿ ಹುದ್ದೆ ಪಡಿತಕ್ಕಂಥ ಕನಸು ನನಸಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ ಸ್ನೇಹಿತರೆ. ನನಗೇನು ಬೇಡ ಸಹಾಯ ನಿಮ್ಮಿಂದ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thanks. ಆಮೇಲೆ ಇದ್ರದ್ದು PDF, ಇದ್ರದ್ದು ಈ ವಿಡಿಯೋದ PDF ಅಥವಾ ಈ ವಿಡಿಯೋದ ನಿಮಗೆ ಪೇಪರ್ ಅನೌನ್ಸ್ಮೆಂಟಿಂದು ಇದು ಬೇಕಾಗಿದ್ದಾದಲ್ಲಿ ನನ್ನ ಟೆಲಿಗ್ರಾಮ್ ಆಗಿರ್ತಕ್ಕಂಥ Firstkpsc ಅಂತೇಳಿ ಒಂದು ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ, Firstkpsc ಅಂತೇಳಿ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋದರೆ ನಿಮಗೆ ಅಲ್ಲಿ ಸಿಗುತ್ತೆ Firstkpsc ಅಂಥೇಳಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ಸ್ನೇಹಿತರೆ, ನೀವು ಹೋಗಿ ಅದರಲ್ಲಿಂದ ನೀವು ಜಾಯ್ನ್ ಆಗ್ಬೋದು. ಸೊ ನನ್ನ ಟೆಲಿಗ್ರಾಮ್ ಚಾನಲ್ಸು. ಆಮೇಲೆ ನನಗೆ ಅನುದಾನಿತ ಶಾಲೆಗೆ ಸಂಬಂಧಿಸಿದಂತೆ ಹಳೆಯ ವೀಡಿಯೋಗಳು ಕೂಡ ಎಲ್ಲ ಪ್ಲೇಲಿಸ್ಟ್ಗಳು ಇದರಲ್ಲಿ ಇದೆ. ನೀವು ನನ್ನ YouTube ಚಾನಲ್ನ ಓಪನ್ ಮಾಡಿ ನೋಡಿದರೆ ಅಲ್ಲೆಲ್ಲ ಬೇರೆ ಬೇರೆ ಶಾಲೆಯಲ್ಲಿ ಬಿಟ್ಟಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಎಲ್ಲ ಮಾಹಿತಿ ಇದೆ. ಅನುದಾನಿತ ಶಾಲೆ ಒಳಗಡೆ ಯಾವ ಥರ ರಿಕ್ರೂಟ್ಮೆಂಟ್ ನಡೀತವೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಾನು ನನ್ನ ಈ ಹಿಂದಿನ ವೀಡಿಯೋಗಳಲ್ಲಿ ನೀಡಿದ್ದೀನಿ. ನೀವು ಅದನ್ನು ಕೂಡ ನೋಡಿ ನೀವು ಒಂದು ಕ್ಲಿಯರ್ ಕಟ್ಟಾಗಿ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬೋದು ಸ್ನೇಹಿತರೆ. Thanks ಸ್ನೇಹಿತರೆ.